ಅಲ್ಲೇ ಮಗನೇ, ನಾನೀಗ ಫೋನ್ ಮಾಡಿದೆ ಅಂತಕಂದ್ರೆ. ಎಂತಕ್ಕೆ ಮರೇತಿ? ನಾನೇನೋ ಮಗಳ ಜೊತೆ ಮಾತಾಡಕ್ಕೆ ಸುಮ್ಮನೆ ಫೋನ್ ಮಾಡಿದೆ ಅಂದ್ಕೊಂಡೆ, ನೋಡಿದ್ರೆ ಏನೋ ಕಾರಣ ಇಟ್ಕೊಂಡು ಫೋನ್ ಮಾಡಿಯಾ? ನಿನ್ನೆ ವಿಶಾಲಾಕ್ಷಿ ಸಿಕ್ಕಿತ್ತು ಕಣೆ. ವಿಶಾಲಾಕ್ಷಿ ಸಿಕ್ಕಿ ಇನ್ನೊಂದು ಕೊಂಬು ಇಲ್ಲಾಗ್ಯದ. ನಿಂಗೆ ಇದಂತ ಹೇಳಲ್ಲ ಅಲ್ಲ, ವಿಶಾಲಾಕ್ಷಿಯ ಕಮಲಕಯ್ಯ ಶಾಂತಕೈಲ ಸೇರಿ ಆ ಭವ್ಯಗೆ ಮತ್ತು ವಾಸಣ್ಣಗೆ ಜೋಡಿ ಮಾಡಿದ ಕಣೆ. ಅದು ಮಾಡಿ ಊರು ಮನೆಗೆಲ್ಲ ಗೊತ್ತಾಗಿ ಆಮೇಲೆ ಮಹೇಶ ವಾಸಣ್ಣ ಇಬ್ಬರು ಸೇರಿ ವಿಶಾಲಾಕ್ಷಿ ಮನೆಗೆ ಹೊಡಿಯೋಕ್ಕೆ ಎಲ್ಲ ಹೋಗಿ ಆಮೇಲೆ ಮೊನ್ನೆ ಸಂಘದಲ್ಲೇ ಎಲ್ಲರೆದ್ರಿಗೂ ಸಮಯ ಕೇಳಿದ್ರು ಕಣೆ, ಮೂರು ಜನನ ತಪ್ಪಾಗಿ ಮಾತಾಡಿದ್ವಿ ಅಂತ. ಓ ಹೋ ಹೋ ಹೌದಾನೆ ಅಮ್ಮ? ಅಲ್ಲ, ಆ ಹೆಂಗಸ್ರಿಗೆ ಏನು ದುರ್ಬುದ್ಧಿ ಬಂದದೆ ಅಂತ. ಕ್ಷಮೆ ಕೇಳಂಗೆ ಮಾಡಿದ ಒಳ್ಳೇದಾತು. ಇನ್ನಾರು ಒಂಚೂರು ಬುದ್ಧಿ ಕಲಿತಾವ ನೋಡ್ಬೇಕು. ಮಾ ಕೆಟ್ಟ ಹೆಂಗಸ್ರು. ಅಮ್ಮ, ನೀನು ಮಾತ್ರ ಯಾವುದೇ ಕಾರಣಕ್ಕೂ ಆ ವಿಶಾಲಾಕ್ಷಿ ಜೊತೆ ಸೇರಕ್ಕೆ ಹೋಗ್ಬೇಡ ಕಣೆ, ಜಾಸ್ತಿ ಒಂದು ಥರ್ದಿ ಹೆಂಗಸ್ರು. ಇಲ್ಲೇ ಮರೇತಿ, ನಾನೇನಾದ್ರ ಕೈಯಲ್ಲಿ ಹೆಚ್ಚಿಗೆ ಮಾತಾಡಕ್ಕೆ ಹೋಗಲ್ಲ. ನಿನ್ನೆ ಅದೇ ತೋಟದಲ್ಲಿ ಸಿಕ್ತಾ, ಕೇಸಿನ ಸೊಪ್ಪಿನ ಕುಡಿ ಒಂಚೂರು ಮುರ್ಕು ಬರೋಣ ಅಂತ ಹೋಗಿದ್ದೆ. ಅವಾಗ ತೋಟದಲ್ಲಿ ಸಿಕ್ತು. ಅದು ಅಲ್ಲಿ ಎಂಥದ ಮಾಡ್ತಿತ್ತು, ಕಬ್ಬು ಹರಿಯೋದ ಎಂಥದ ಮಾಡ್ತಿತ್ತ. ಆಗ ಒಂದು ಸುದ್ದಿ ಹೇಳ್ತು, ಎಂತ ಅಂತ ಗೊತ್ತಾನೆ, ಬೆಳ್ಳಿ ಏನೋ ಯಾವುದೋ ಇವನ್ ಚರಣನ್ ಬಿಟ್ಟು ಯಾವುದೋ ಗಂಡಸಿನ ಜೊತೆ ಅದಿಯಂತೆ, ಮನೆ ಬಿಟ್ಟು ಹೋಗ್ಯದಂತೆ, ಬೇರೆ ಅಂತ ಮದುವೆ ಆಗ್ಯದ ಎಂಥದ ಗೊತ್ತಿಲ್ಲಂತೆ, ಮದುವೆ ಆದಂಗಿಲ್ಲ, ಒಟ್ಟಿನಲ್ಲಿ ಮನೆ ಬಿಟ್ಟು ಬೇರೆ ಗಂಡಸಿನ ಜೊತೆ ಅದಿಯಂತೆ. ಸಾಲಿನಿ ಅಕ್ಕಗೆಲ್ಲ ಒಂದು ವಾರದ ಹಿಂದೆನೇ ಗೊತ್ತಾಗಿತ್ತಂತೆ, ಲಕ್ಷ್ಮಕ್ಕಗೆ ಮೊನ್ನೆ ಮೊನ್ನೆ ಗೊತ್ತಾತಂತೆ. ಲಕ್ಷ್ಮಕ್ಕ ಅಂತೂ ಮಗಳ ಹತ್ರ ಬಂದು ಆ ಕೋ ಅವ್ರ ಮನೆ ಕೋಳಿ ಒಡ್ಡೆ ಇದೆಯಲ್ಲ ಅಲ್ಲಿ ಬಂದ್ಕು ಮಾತಾಡ್ತಿರ್ತಾರಂತೆ, ಬೈಯೋದಂತೆ ಮಗಳಿಗೆ ಹೊಟ್ರಾಸಿ. ಅದು ಹೇಳಿದ ಮಾತೇ ಕೇಳ್ತಿಲ್ಲಂತೆ. ಏನೋ ಹೆಚ್ಚು ಕಮ್ಮಿ ಇವ್ನು ಬಿಟ್ಟು ಇನ್ನೊಬ್ಬನ ಜೊತೆನೇ ಅದೇ ಅನ್ನಂಗೆ ಎಲ್ಲ ಸುದ್ದಿ ಅಂತೆ. ಅಮ್ಮ, ನಿಂಗೆ ಎಂತ ಆಗ್ಯದೆ? ಈಗಷ್ಟೇ ಹೇಳಿದೆ ಅವ್ರ ಜೊತೆ ಸೇರಬೇಡ ಅಂತ, ಅಂಥದ್ರಲ್ಲಿ ನೀನು ಅವ್ರು ಹೇಳಿದ ಮಾತೇ ನಂಬ್ತೀಯಾ? ಅವು ಈ ಫಸ್ಟ್ ಆಫ್ ಆಲ್ ಆ ವಿಶಾಲಾಕ್ಷತೆ ಎಂತ ಕೇಳಿಸ್ಕೊಂಡದ ಏನೋ, ಸಾಯ್ಲಿ ಬಿಡತ್ಲಾಗೆ, ಅದ್ರ ಸುದ್ದಿ ನಮಗೆ ಎಂತಕ್ಕೆ? ಅದು ಹೇಳಿದೆ ಅಂತ ನಂಬಲು ಬೇಡ ಮಾರೈತಿ ನೀನು. ಯೋ ಪುಣಾತ್ ಕಿತ್ತಿ ಹೌದಂತೆ ಕಣೆ, ಊರಲ್ಲೆಲ್ಲ ಗುಲ್ಲೆದ್ದು ಹೋಗ್ಯದೆ. ನಂಗೆ ಆಮೇಲೆ ಭವ್ಯ ಸಂಜೆ ಹೊತ್ತಿಗೆ ಸಿಕ್ಕಿತ್ತು. ನಾ ಭವ್ಯ ಕೇಳಿದೆ, ಹಿಂಗೆ ಸುಮ್ಮನೆ ಊಟಿ ಮೇಲೆ ಕೇಳಿದೆ. ಅದು ಯಾವ್ದು ಬಾಯ್ ಬಿಡ್ತದ, ಎಷ್ಟೇ ಆದರೂ ಅವ್ರ ಪಾರ್ಟಿನೇ ಅಲ್ಲ ಅದು. ಅದು ಎಂತಪ್ಪ ಅಷ್ಟು ಸಮ ಗೊತ್ತಿಲ್ಲ, ಆದರೆ ಎಂತಕ್ಕೋ ಬೆಳ್ಳಿ ಬೇಜಾರಲ್ಲ ಅದಾಳಂತೆ ಅಷ್ಟೇ, ಅದನ್ನ ಅಷ್ಟೇ ಗೊತ್ತು, ಬೇರೆ ಎಲ್ಲ ಗೊತ್ತಿಲ್ಲ ಅಂತ. ಅದರಲ್ಲೇ ನಂಗೆ ಅರ್ಥ ಆಯ್ತು. ಆಮೇಲೆ ಲಕ್ಷ್ಮಕ್ಕನೂ ಒಂದು ಎರಡು ದಿನದಿಂದ ಸಂಘಕ್ಕೂ ಎಲ್ಲ ಗೊತ್ತಿಲ್ಲ, ಹಾಗೆ ಆಗ್ಯದೆ. ಇವ್ರ ಸಾಲಿನಿ ಅಕ್ಕನೂ ಗೊತ್ತಿಲ್ಲ, ಏನೋ ಆಗ್ಯದೆ. ಅದು ಚರಣನ್ ಬಿಟ್ಟು ಅಲ್ಲಿಗೆ ಹೋಗ್ಯದ ಏನೋ, ಅದೇನಾರು ಮಾಡ್ಕೊ ಸಾಯ್ಲಿ. ನಾನು ನಿಂಗೆ ಎಂತಕ್ಕೆ ಫೋನ್ ಮಾಡಿದ ಅಂದರೆ, ಅದ್ರ ಜೊತೆ ಮಾತು ಗೀತಾಡಕ್ಕೆ ಹೋಗಬೇಡ ಮಗನೇ, ಎಂಥದಾದ್ರು ಹೇಳಿ ನಿನ್ನ ತಲೆನೇ ಏನಾರು ಕೆಡ್ಸ್ ಕಿಡ್ಸತಾ, ನೀ ಅದ್ರ ಸುದ್ದಿ ಸಲಾಕಿಗೆ ಹೋಗಬೇಡ ನೋಡ, ಮಾತಾಡಕ್ಕೆ ಹೋಗಬೇಡ, ಅದ್ರ ಫೋನ್ ನಂಬರ್ ಎಲ್ಲ ಡಿಲೀಟ್ ಮಾಡಿ ಹಾಕತಾ.
ಅಯ್ಯೋ ಅಮ್ಮ, ನಾನು ಬೆಳ್ಳಿ ಅಕ್ಕನ ಫೋನ್ ನಂಬರ್ ಡಿಲೀಟ್ ಮಾಡೋಕ್ಕೆ ಬೆಳ್ಳಿ ಅಕ್ಕನೇ ನನ್ನ ಫೋನ್ ನಂಬರು ಡಿಲೀಟ್ ಮಾಡ್ಯಾಳೆ. ಅವತ್ತು ಭವ್ಯಕ್ಕ ಕೇಳಿದ್ದೆ, ಭವ್ಯಕ್ಕ ನನ್ನ ಹತ್ರ ಇಲ್ಲ ಕಣೆ ನಂಬರು, ಅವಳು ಯಾಕೋ ಸ್ಟೇಟಸ್ಸೇ ಹಾಕ್ತಿಲ್ಲ ಕಣೆ ಎಂತಕ್ಕೆ ಏನೋ ಅಂತ ಅಂದಿದ್ರ. ಅವತ್ತೆಲ್ಲ ನಂಗೆ ಸ್ಟೇಟಸ್ ಕಾಣಿಸಿತ್ತು. ಆಮೇಲೆ ಮೊನ್ನೆ ಒಂದಿನ ನೋಡ್ತೀನಿ, ಡಿ ಪಿನೂ ಕಾಣಿಸ್ತಿಲ್ಲ, ಸ್ಟೇಟಸ್ಸು ಕಾಣಿಸ್ತಿಲ್ಲ, ಎಂಥದ್ದು ಕಾಣಿಸ್ತಿಲ್ಲ. ಆ, ನಾನೇ ಹೋಗಲಿ ಎಂಥದಾರಾಗಲಿ ಅಂತ ಕಾಲ್ ಮಾಡಿದೆ. ಒಂದ್ಸಲ ಕಾಲ್ ಎತ್ತಲ, ರಿಂಗ್ ಆಯ್ತು ಎತ್ತಲ. ಮತ್ತೊಂದು ಸಲ ಮಾಡಿದೆ, ಬ್ಲಾಕ್ ಮಾಡ್ಯಾಳ ಅವಳು ನನ್ನ ನಂಬರ್ನ. ಆಮೇಲೆ ನಾನು ಮತ್ತೆ ನಂಬರು ಇಟ್ಕೊಂಡಿನಿ ಬೇಕಾಗ್ತದೆ ಅಂತ. ಇನ್ನೇನು ಅವಳೇ ನನ್ನ ನಂಬರ್ ಬ್ಲಾಕ್ ಮಾಡಿದ್ಮೇಲೆ ನಾನು ಅತ್ಲಾಗ ಡಿಲೀಟ್ ಮಾಡ್ತೀನಿ. ಅವಳಿಗೆ ಎಂತ ಆಗಿದೆ ಅಂತ ನಂಗಂತೂ ಗೊತ್ತಿಲ್ಲ ನೋಡು. ಹಾಂ, ಅದೇ ಒಂದು ಜೊತೆ ಹೋಗಿ ಅದಿಯಲ್ಲ, ಹಾಗೆ ಎಲ್ಲರದು ನಂಬರೆಲ್ಲ ಡಿಲೀಟು ಗಿಲೀಟು ಎಲ್ಲ ಮಾಡ್ಯದೆ. ಮಾವಂತರ್ಥ ಹೆಂಗಸು ಮಾತ್ರ. ಹೈ, ಈ ಕ ಈಗಿನ ಕಾಲದವಕ್ಕೆ ಏನು ಬರ್ತದೋ ಏನೋ, ಒಬ್ಬನ ಮದುವೆ ಆಗೋದಂತೆ ಇನ್ನೊಬ್ಬನ ಜೊತೆ ಇರೋದಂತೆ, ಹೇಸ್ಕಿ ಅಲ್ಲ. ಅಮ್ಮ, ಪೂರ್ತಿ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ ಕಣೆ. ಅಮ್ಮ ಸಾಯ್ಲಿ ಬಿಡ, ಯಾವ ಏನಾರು ಮಾಡ್ಕೊ ಸಾಯ್ಲಿ, ನಮಗೇನಾಗ್ಬೇಕು, ನಮ್ಮ ಪಾಡಿಗೆ ನಾವಿರೋಣ. ನೀನು ಅಷ್ಟೇ, ನಿನ್ನ ಪಾಡಿಗೆ ನೀನಿರೋ. ಆಮೇಲೆ ಬೇರೆ ಸುದ್ದಿ ಹೇಳೋಕ್ಕೆಲ್ಲ ನಂಗೆ ಫೋನ್ ಮಾಡಬೇಡ ಮರೇತಿ. ಹ್ಞೂ ಸುಮ್ಮನೆ ಮಾತಾಡಕ್ಕಾರ ಫೋನ್ ಮಾಡು. ಅಮ್ಮ ಎಂತ ಗೊತ್ತಾನೆ, ಅಪ್ಪನ ಹತ್ರ ಹೇಳಿ ನೀನೊಂದು ಫೋನ್ ತಗೊಳ್ಳೆ, ಚೆನ್ನಾಗಿರೋದು ಸ್ಮಾರ್ಟ್ ಫೋನ್ ತಗೊಳ್ಳೆ, ನಾನು ನೀನು ವೀಡಿಯೋ ಕಾಲ್ ಮಾಡ್ಬೋದು. ಅಪ್ಪನ ಫೋನಿಗೆ ಯಾವಾಗ ಮಾಡಿದ್ರು ಅವ್ರು ಪ್ಯಾಟೆಲಿ ಇರ್ತಾರೆ, ನಿನ್ನ ಹತ್ರ ಮಾತಾಡ್ಬೇಕು ಅನ್ಸ್ತಿರ್ತದೆ ಕಣೆ ಅಮ್ಮ. ಒಬ್ಬಳೇ ಬೇರೆ ಇರ್ತೀನ, ಬೇಜಾರಾತಿರ್ತದೆ. ಈ ಅತ್ತೆ ನೋಡಿದ್ರೆ ಯಾವಾಗಲೂ ಅಲ್ಲಿಗೆ ಇಲ್ಲಿಗೆ ಅಂತ ತಿರ್ಗಾಡಕ್ಕೆ ಹೋಗ್ತಿರ್ತಾರೆ, ಇಲ್ಲ ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ಅವ್ರ ಫ್ರೆಂಡ್ಸ್ ಜೊತೆ ಹೋಗ್ತಿರ್ತಾರೆ. ಹಿಮ ಅವಳೊಂಥರ ಮೂರು ದಿನ ಸರಿ ಇದ್ದರೆ ಮೂರು ದಿನ ಸರಿ ಇರಲ್ಲ, ಅವಳೊಂಥರ ಹುಚ್ಚಿ. ಹೇಮಂತು ಬೆಳಗ್ಗೆ ಹೋದರೆ ರಾತ್ರಿ ಬರೋದಾಯ್ತಾ, ಕೆಲಸ ಕೆಲಸ ಅಂತಿರ್ತಾರೆ. ನಂಗೆ ಮನೇಲಿ ಒಬ್ಬಳೇ ಇದ್ದು ಇದ್ದು ಒಂಥರ ಹುಚ್ಚಿಡ್ದಂಗೆ ಆಗುತ್ತೆ ಕಣೆ ಅಮ್ಮ. ಎಂಥ ಮನೇಲಿ ಒಬ್ಬಳೇ ಇದ್ದು ಇದು ಹುಚ್ಚಿಡ್ದಂಗೆ ಆಗ್ತದಂತೀಯ? ಈ ಥರ ಸುಖದಲ್ಲಿ ಇರೋಕ್ಕೆ ಪುಣ್ಯ ಮಾಡಿರ್ಬೇಕು. ಯಾವ ಜನ್ಮದಲ್ಲಿ ನನ್ನಪ್ಪ ಅಮ್ಮ ಮಾಡಿದ ಪುಣ್ಯನೋ ಏನೋ, ಈಗ ಇಂಥ ಮನೆ ಸಿಕ್ಕ್ಯದ ನಿಂಗೆ, ಅದಕ್ಕೆ ಅಂತ ಬೇಜಾರು ಅಂತೀಯ ಮಗನೇ? ಆರಾಮಾಗಿರೋ. ಇಲ್ಲಿದ್ದಾಗ ಏನಾರು ಒಂದು ಕೆಲಸ ಹೇಳಿದ್ರೆ ಅಯ್ಯೋ ಅಷ್ಟು ಕೆಲಸ ಹೇಳ್ತೀಯೋ ಇಷ್ಟು ಕೆಲಸ ಹೇಳ್ತೀಯ ಅಂತಿರ್ತಿದ್ದೆ. ಈಗ ಅಲ್ಲಿ ಆರಾಮಾಗಿ ಇರ್ತೀಯ, ಅಲ್ಲಿ ಕೆಲಸ ಹೇಳೋರಿಲ್ಲ ಏನಿಲ್ಲ, ಆರಾಮಾಗಿ ಗಂಟು ಗಂಟೆಗೆ ತಿನ್ಕೊಂಡು ಉಂಡ್ಕೊಂಡು ಆರಾಮಾಗಿ ಇರ್ಬೋದ. ಆಮೇಲೆ ನಾನು ಮೊನ್ನೆ ಟಿ ವಿಲೆಲ್ಲ ನೋಡ್ತಿದ್ದೆ, ಈಗೆಂತ ಜ್ಯೂಸ್ ಗೀಸ್ ಎಲ್ಲ ಕುಡಿದ್ರೆ ಚರ್ಮ ಎಲ್ಲ ಘನಾಗತ್ತದಂತಲೇ ಮಗನೇ. ಕೆಲ್ಸದರಿಗೆಲ್ಲ ಹೇಳಿ ಗಂಟು ಗಂಟೆಗೂ ಜ್ಯೂಸ್ ಗೀಸ್ ಎಲ್ಲ ಮಾಡಿಸ್ಕೊ ಕುಡೀತೀರತ. ಮತ್ತು ನೀ ದಪ್ಪ ಆತೀನಿ ಅಂತ ಎಲ್ಲ ಜ್ಞಾನ ಮಾಡಬೇಡ, ಆರೋಗ್ಯ ಘನ ಆಗಿರ್ಬೇಕು.
ಅಯ್ಯೋ, ಇದೊಂದು ಅಮ್ಮ, ನಾನೊಂದು ಹೇಳಿದ್ರೆ ಇದೊಂದು ಹೇಳ್ತದೆ. ಅಲ್ಲ, ಈಗ ನೀನು ಅಪ್ಪ ನಮ್ಮನೆಗೆ ಬರೋದು ಯಾವಾಗಲೇ ಮರತಿ? ನೀವು ಈ ಗೌರಿ ಹಬ್ಬಕ್ಕೆ ಬರೋದಂದ್ರೆ ಇನ್ನೂ ಸೆಪ್ಟೆಂಬರ್ ಕಣೆ ಅಮ್ಮ, ಸುಮಾರು ದೂರ ಅದ. ಅದ್ರಕ್ಕಿಂತ ಮುಂಚೆನೇ ಬರ್ರೆ ಅಮ್ಮ, ಇಲ್ಲ ಅಂದರೆ ನಾನೇ ಬರ್ತೀನಿ. ನಾ ಹೇಳಿದ್ನಲ್ಲ, ನೀವೇ ಗಂಡ ಹೆಂಡತಿ ಇಬ್ಬರೇ ಬನ್ನಿ. ಮತ್ತು ನೀನು ಅತ್ತೆನ ನಾದ್ನಿನ ಎಲ್ಲ ಕರ್ಕೊಬರಕ್ಕೆ ಹೋಗ್ಬೇಡಿ, ನೀವಿಬ್ಬರೇ ಗಂಡ ಹೆಂಡತಿ ಬನ್ನಿ. ಒಂದು ವಾರ ಇಲ್ಲೆಲ್ಲ ಓಡಾಡ್ಕೊಂಡು ತಿರ್ಗಾಡ್ಕೊಂಡು ಹೋಗಿ ಬರೋಕ್ಕಾಗ್ತದೆ. ಆಮೇಲೆ ಪಾಪ ನಿನ್ನ ಮಾಮನೂ ಫೋನ್ ಮಾಡಿ ಬಾರಿ ಕರಿತಿದ್ದ, ಅಶ್ವಿನಿ ಬಂದಾಗ ಇನ್ನೊಂದ್ಸಲ ಬಂದಾಗ ನಮ್ಮನೆಗೆ ಕಳಿಸಿ ಅಂತ. ಅವ್ರ ಮನೆಗೂ ಒಂದು ಗಳಿಗೆ ಹೋಗಿ ಬರೋಕ್ಕಾಗ್ತದೆ. ನೋಡ್ತೀನಿ, ಇವ್ರ ಹತ್ರ ಹೇಳ್ತೀನಿ. ಅಲ್ಲ, ಬಂದ್ರಿ ಅಂತ ನಾನೊಬ್ಳೆ ಬರೋ ಬರೋದು, ಇವ್ರೇನು ಬರೋಕ್ಕೆ ಹೋಗಲ್ಲ. ಎಲ್ಲರೂ ಇಲ್ಲಿಂದ ಡೈರೆಕ್ಟ್ ಬಸ್ ಹತ್ತಿಸಿದ್ರೆ ಇಲ್ಲಿಂದ ಹುಬ್ಳಿಯಿಂದ ಶಿವಮೊಗ್ಗಕ್ಕೆ ಡೈರೆಕ್ಟ್ ಬಸ್ ಅದೇ ಕಣೆ ಅಮ್ಮ. ಶಿವಮೊಗ್ಗದಿಂದ ನಂಗೆ ಹೆಂಗೂ ನಮ್ಮ ಊರಿಗೆ ಬರೋಕ್ಕೆ ಗೊತ್ತಾ, ಬರ್ತೀನಿ ನಾನು. ಅಂತ ಬಸ್ಸಿಗೆ ಬರೋದಾ? ಅಯ್ಯೋ ದೇವ್ರೆ, ಆಮೇಲೆ ಅದೇ ಹೇಳ್ಕೊಂಡು ಹೋಗ್ತಾರೆ ಇಲ್ಲಿ ಊರು ಮನೇಲೆಲ್ಲ. ಮದುವೆ ಆಗಿ ಹೊಸ್ತ್ರಲ್ಲಿ ಬಸ್ಸಲ್ಲೇ ಬಂತು, ಅದ್ರ ಗಂಡನ ಮನೆಯವ್ರು ಎಂಥದ ಏನ ಅಂತ. ಒಂದು ವರ್ಷ ಆದರೂ ಬಾಲೆ ಆಗೋ ತನಕನಾದರೂ ಕಾರಲ್ಲೇ ಬರ್ಬೇಕು. ಬಾಲೆ ಆದ್ಮೇಲೆ ಬಿಡು, ಹೆಂಗೂ ಬಸ್ಸಿಗೆ ಬರೋಕ್ಕಾಗಲ್ಲ, ಆಮೇಲೂ ಕಾರಲ್ಲೇ. ಇನ್ನೇ ಅಲ್ಲೇ ಅಂತ ಮದುವೆ ಆದವ್ರು ಯಾರು ಬಸ್ಸಿಗೆ ಓಡಾಡೋದು ನೋಡಿರಾ? ಅಮ್ಮ ಥೂ, ಯಾರೇ ಅಮ್ಮ ನೀನು? ನಿಂಗಂತೂ ಆ ಊರಲ್ಲಿ ಒಂದು ನಾಲ್ಕು ಮನೆ ಬಿಟ್ಟರೆ ಬೇರೆ ಪ್ರಪಂಚ ಗೊತ್ತಿಲ್ಲ ಆತಾ. ಅವ್ರು ಏನು ಮಾಡ್ತಾರೋ ಅದೇ ಸರಿ ಅನ್ನಂಗೆ ಮಾತಾಡ್ತೀಯ ನೀನು. ಸ್ವಲ್ಪ ಹೊರಗಡೆ ಪ್ರಪಂಚನೂ ನೋಡು. ಬಸ್ಸಲ್ಲಿ ಬಂದರೆ ನಗಾಡ್ತಾರಂತೆ, ಬಾಲೆ ಆಗೋ ತನಕ ಬಸ್ಸಲ್ಲಿ ಬರಬಾರ್ದಂತೆ. ಎಂಥದೇ ಅಮ್ಮ ನಿಂದ? ಅಲ್ಲೇ ನೀನು ಒಬ್ಳೆ ಬರೋದಾರ್ ಬೇಡ, ಗಂಡ ಹೆಂಡತಿ ಜೊತೆಗೆ ಬರೋದಾರ್ ಮಾತ್ರ ಬನ್ನಿ. ಬಸ್ಸಿಗೆ ಕಳಿಸ್ತಾರಂತೆ ಇದಂತೆ, ಸುಮ್ಮನೆ ಇರ್ತೀಯಾ? ಅಮ್ಮ ನೀ ಸುಮ್ಮನಿರೋ, ಒಂದು ವಾರಗಟ್ಲೆ ಎಲ್ಲ ಇವ್ರು ರಜೆ ಹಾಕೊಂಡು ಬರೋಕ್ಕಾಗಲ್ಲ. ಎಂಥ ರಜೆ ಹಾಕೋಕ್ಕಾಗಲ್ಲ? ಇದೇನು ಪ್ರೈವೇಟ್ ನೌಕರಿನ ಅವ್ರಿರೋದ? ಗೌರ್ಮೆಂಟ್ ನೌಕರಿ. ಅಲ್ಲಿ ಹೇಳೋರು ಕೇಳೋರು ಯಾರಿರಲ್ಲ. ಹೋದರೂ ಆಗ್ತದೆ, ಹೋಗದಿದ್ರು ಆಗ್ತದೆ. ನಿನ್ನ ಗಂಡ ಒಂದು ಆಫೀಸು ಆಫೀಸು ಅಂತ ಕುಣಿಯೋದು. ನಾವು ಕಾಣ್ತೀರ ಗೌರ್ಮೆಂಟ್ ನೌಕರಿನ? ಇಲ್ಲೆಲ್ಲ ನೋಡ, ಎಂಥದಾರು ಗೌರ್ಮೆಂಟ್ ಕೆಲಸ ಮಾಡಿಸ್ಕೊಳಕ್ಕೆಲ್ಲ ಎಲ್ಲಾರು ಗೌರ್ಮೆಂಟ್ ಕಚೇರಿಗೆ ಹೋಗ, ಅವ್ರು ರಜೆ ಹಾಕ್ಯಾರೆ ಇವ್ರು ರಜೆ ಹಾಕ್ಯಾರೆ, ನಾಳೆ ಬನ್ನಿ ನಾಳೆ ಬನ್ನಿ ಅಂತ ಕಳಿಸ್ತಾರೆ. ನಿನ್ನ ಗಂಡಂದೊಂದು ಇಲ್ಲಿದ್ದೆ. ಅಮ್ಮ ಹಾಗೆಲ್ಲ ನೀ ಹೇಳ್ದಂಗೆ ಆಗಲ್ಲ ಕಣೆ. ಆತದ ಬಿಡ್ತದ ನಂಗೆ ಗೊತ್ತಿಲ್ಲ, ಆದರೆ ನೀವು ಒಬ್ಬಳೇ ಮಾತ್ರ ಬರಂಗಿಲ್ಲ, ಈಗಲೇ ಹೇಳಿನಿ. ಮತ್ತು ಬಸ್ ಗೀಸ್ ಎಲ್ಲಾರು ಹೊತ್ಕೊ ಬಂದರೆ ಸುಮೋಗ್ದಿಂದ ಮತ್ತೆ ವಾಪಸ್ ನೀ ಹಾಗೆ ಹುಬ್ಳಿಗೆ ಹೋಗ್ಬೇಕು, ಊರಿಗೆ ಬರೋಕ್ಕೆ ಹೋಗಬೇಡ ನೀನು. ಥೋ, ಇದೊಂದು ಅಮ್ಮ. ಸರಿ ಮಗ್ನೆ, ಹುಷಾರಾತ. ಟಿ ವಿ ಗಿವಿ ನೋಡ್ಕ, ಊಟ ಎಲ್ಲ ಘನಾಗಿ ಮಾಡಿ ಸ್ವಲ್ಪ ಹೊತ್ತು ನಿದ್ರೆ ಮಾಡ ಆತಾ. ನಿಧಾನ, ನಾ ಫೋನ್ ಇಡ್ತೀನಿ, ಸುಮಾರು ಹೊತ್ತಾಯ್ತು ಮಾತಾಡ್ತಾ. ಹ್ಞೂ ಸರಿ ಕಣೆ ಅಮ್ಮ, ಅಪ್ಪನು ಕೇಳಿದೆ ಅನ್ನೋ. ಹ್ಞೂನೆ ಸರಿ.